ಹಲೋ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನು ಮಾಡ್ತಾಯಿದ್ದೀವಿ ಅಂದರೆ, ಭಾನುವಾರ ಹಬ್ಬದ ಕ್ಲೀನಿಂಗ್ನ ನಾವು ಶುರು ಮಾಡಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ಇವಾಗ ಏನು ಕ್ಲೀನ್ ಮಾಡ್ತಿದ್ದೀವಿ ಅಂದರೆ, ಫ್ಲೋರಿಂಗಲ್ಲಿ ಒಂದು ಲೈಟಿಂಗ್ಸ್ ಥರ ಹಾಕೋ ಥರ ಮಾಡಿಸಿದ್ವಲ್ಲ, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀವಿ. ಸಂಡೇ ಆಗಿರೋದ್ರಿಂದ ರೋಹಿತ್ ಮನೇಲಿದ್ನಲ್ವ, ಅವನು ಹೆಲ್ಪ್ ಮಾಡ್ತಾನೆ ಅಂತ ನೋಡಿ ಅವ್ರ ಪಪ್ಪ ಮತ್ತು ರೋಹಿತ್ತು, ಸುಜಿತ್ತು ಮೂರು ಜನನೂ ಸೇರಿ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಅದನ್ನು ಫ್ಲೋರಿಂಗು ಅದು ಸ್ವಲ್ಪ ಗ್ಲಾಸು ಎತ್ತಲಿಕ್ಕೆ ಜಾಗ ಬಿಟ್ಟಿರ್ತಾರಲ್ವ, ಓಡಾಡಿ ಓಡಾಡಿ ಧೂಳೆಲ್ಲ ಅದ್ರ ತುಂಬ ತುಂಬಿಟ್ಟಿರುತ್ತೆ. ಈ ಥರ ಹಬ್ಬದ ಸಿಚುವೇಶನ್ಗಳಲ್ಲಿ ನಾವು ಅದನ್ನು ಕ್ಲೀನ್ ಮಾಡ್ತೀವಿ. ನೋಡಿ ಎಷ್ಟೊಂದು ಧೂಳಿದೆ ಅಂತ ನೋಡಿ. ಸುಜಿತ್ ಅಂತೂ ಸ್ನೇಹಿತರೆ, ನಾವು ಏನು ಮಾಡ್ತೀವಿ ಅದೇ ಮಾಡಬೇಕು. ಅವನು ಒಂದು ಬ್ರಷ್ ಹಿಡ್ಕೊಂಡು ಕೂತಿದ್ದಾನೆ ನೋಡಿ, ಕ್ಲೀನ್ ಮಾಡೋಕ್ಕೆ ಬಿಡಲ್ಲ ಅವ್ರ ಪಪ್ಪಂಗೆ. ನೋಡಿ ಅವನು ಕೂಡ ಕ್ಲೀನ್ ಮಾಡ್ತಾ ಇದ್ದಾನೆ. ಇವತ್ತು ಸಂಡೇ ಆಗಿರೋದ್ರಿಂದ ಡೈಲಿ 5 ಗಂಟೆಗೆ ಎದ್ದು ಎದ್ದು ಸಾಕಾಗಿರುತ್ತೆ. ಹಾಗಾಗಿ ಇವತ್ತು ನಾನು 7 ಗಂಟೆ ಆಗುತ್ತೆ ಏಳೋದು. ಸಿಂಪಲಾಗಿರೋ ತಿಂಡಿಯನ್ನು ಮಾಡಿಬಿಡ್ತೀನಿ ಸಂಡೇ. ಇವತ್ತೇನು ಮಾಡಿದ್ದೀನಿ ಅಂದರೆ ತಿಂಡಿನ ತೋರಿಸ್ತೀನಿ ನಿಮಗೆ. ಬಿಸಿಬೇಳೆಭಾತ್ ಮಾಡಿದ್ದೀನಿ. ಸಾಮಾನ್ಯವಾಗಿ ಬಿಸಿಬೇಳೆಭಾತು ತುಂಬ ಕಡಿಮೆ ಮಾಡೋದು ನಾನು. ತೋರಿಸ್ತೀನಿ ಮುಂದೆ ಹೇಗೆ ಬಂದಿದೆ ಅಂತ. ಇದೆಲ್ಲ ಕ್ಲೀನ್ ಆದ ನಂತರ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದೆಲ್ಲ ಮಾಡ್ಕೊಳ್ಳೋದು ತುಂಬ ಈಸಿ ಸ್ನೇಹಿತರೆ, ಆದರೆ ಈ ಕ್ಲೀನಿಂಗ್ ಇದೆಯಲ್ವಾ, ತುಂಬ ಕ್ಲೀನಿಂಗೇ ಭಾಳ ಮುಖ್ಯವಾದದ್ದು. ಯಾಕೆಂದರೆ ಮಾಡ್ಕೊಳೋದು ದೊಡ್ಡದಲ್ಲ, ಕ್ಲೀನಿಂಗ್ ಮಾಡ್ಕೋಬೇಕಲ್ವ ನಾವು. ನೋಡಿ ಕ್ಲೀನ್ ಆದಮೇಲೆ ಹೇಗೆ ಕಾಣಿಸ್ತಿದೆ ಅಂತ. ಇವೆಲ್ಲ ಮಾಡ್ಕೊಂಡಷ್ಟು ರಿಸ್ಕ್ ಜಾಸ್ತಿ, ಒಬ್ರ ಕೈಲಿ ಕ್ಲೀನ್ ಮಾಡೋಕ್ಕಾಗಲ್ಲ. ಅದೆಲ್ಲ ಡಬಲ್ ಟೇಪ್ ಹಾಕಿ ಗ್ಲಾಸ್ನ ಅಂಟಿಸ್ಬೇಕು. ನೋಡಿ ಕ್ಲೀನ್ ಮಾಡಿದ್ಮೇಲೆ ಅದು ಆ ಥರ ಕಾಣಿಸ್ತಾ ಇದೆ. ಈ ಥರ ಎಂಟ್ರೆನ್ಸಲ್ಲೇ ಇದಿರೋದು. ಹೋಮ್ ಟೂರ್ನಲ್ಲಿ ತೋರಿಸಿದ್ದೀನಿ ನಿಮಗೆ. ನೋಡಿ ಬಿಸಿಬೇಳೆಭಾತ್ ರೆಡಿಯಾಗಿದೆ. ಹೇಗೆ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸಾಮಾನ್ಯವಾಗಿ ಬಿಸಿಬೇಳೆಭಾತ್ ಮಾಡಲ್ಲ, ಯಾಕೆಂದರೆ ನಮ್ಮ ಮನೆಯವ್ರಿಗೂ ತಿಂತಾರೆ, ಅದೇ ತಿಂದರೆ ನಂಗೆ ಬೇಗ ಹೊಟ್ಟೆ ಹಸಿವಾಗುತ್ತೆ ಅಂತಾರೆ. ಹಾಗಾಗಿ ಇದನ್ನು ಜಾಸ್ತಿ ಮಾಡಲ್ಲ, ಅವ್ರಿಗಿಷ್ಟ ಆಗಲ್ಲ. ರೋಹಿತ್ಗೋಸ್ಕರ ಮಾಡಿದ್ದೀನಿ. ಮಮ್ಮಿ ಬಿಸಿಬೇಳೆಭಾತ್ ಮಾಡು ಮಮ್ಮಿ, ತುಂಬ ದಿವಸ ಆಯಿತು ಅಂದ, ಹಾಗಾಗಿ ಮಾಡಿಕೊಟ್ಟಿದ್ದೀನಿ ಇವತ್ತು. ನೋಡಿ ಹೇಗಿದೆ ಬಿಸಿಬೇಳೆಭಾತು. ಈ ರೆಸಿಪಿ ಏನು ಶೇರ್ ಮಾಡಿಲ್ಲ, ಬೇಕಂದರೆ ಇನ್ನೊಂದು ಸಲ ಶೇರ್ ಮಾಡ್ತೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ ಬಿಸಿಬೇಳೆಭಾತ್ ತೋರಿಸಿ ಅಂತ. ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ಬಿಸಿಬೇಳೆಭಾತನ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ಈಗ ಮೇಲೆ ಹೋಗ್ತಾ ಇದ್ದೀನಿ.
ಮಳೆ ಇರೋದ್ರಿಂದ ಬಟ್ಟೆಗಳು ಒಣಗಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕಿ ಡ್ರೈಗೆ ಹಾಕಿ ಹಾಕ್ತೀನಿ. ಇಲ್ಲಿ ಯಾತಕ್ಕಾಗಿ ಬಂದೆ ಅಂದರೆ, ಇದು ನೋಡಿ, ಮೊನ್ನೆ ತುಮಕೂರಿಗೆ ಹೋಗಿದ್ವಲ್ಲ ಶಾಪಿಂಗ್ಗೆ, ಆವಾಗ ತೊಗೊಂಬಂದಿರೋ ಅಂತಹ ಬೆಡ್ ಕವರ್ಸು ಮತ್ತು ದಿವಾನ್ ಕವರ್ಸ್ ಇವು. ಹಬ್ಬಕ್ಕೆ ಅಂತ ತೊಗೊಂಬಂದಿದ್ದೀನಿ. ಹೊಸವಲ್ವ, ಒಂಥರ ಸ್ಮೆಲ್ ಇರುತ್ತೆ, ಹಾಗಾಗಿ ವಾಶ್ ಮಾಡಿ ಹಾಕ್ಬಿಟ್ಟಿದ್ದೀನಿ ಹಬ್ಬಕ್ಕೆ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಇದು ಒಂದು ದಿವಾನ್ ಕಾಟ್ ಸೆಟ್ ಫುಲ್ ಪಿಲ್ಲೋಸ್ ಎಲ್ಲ ಇದೆ, ಒಂದು ಸುಮ್ಮನೆ ಸಿಂಗಲ್ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಸ್ನೇಹಿತರೆ ಕ್ಲಾತು, ಒಂಚೂರು ಬಟ್ಟೆ ಬಣ್ಣ ಅಂತಲೇ ಹೋಗಲ್ಲ ಇದು. ಸೌದೋಗಿ ಹರಿದೋಗ್ಬೇಕು ಬಿಟ್ಟರೆ ಬಣ್ಣ ಅಂತೂ ಹೋಗಲ್ಲ. ಪ್ಯೂರ್ ಕಾಟನ್ನು ತುಂಬಾ ಚೆನ್ನಾಗಿರುತ್ತೆ. ನಾನು ಒಂದೇ ಅಂಗಡಿನಲ್ಲಿ ಯಾವಾಗಲೂ ತೊಗೊಬರ್ತೀನಿ. ಇದು 700 ಏನೋ ತೊಗೊಂಡ್ರು. ಇದು ಅಷ್ಟೇ ಡಬಲ್ ಕಾಟ್ತು, ಇದನ್ನು ಕೂಡ 700 ರೂಪಾಯಿ ತೊಗೊಂಡ್ರು. ಈ ಮೂರನ್ನ ತೊಗೊಂಬಂದಿದ್ದೀನಿ. ವಾಷಿಂಗ್ ಹಾಕಿದ್ನಲ್ವ, ಹಾಗಾಗಿ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಮಕೂರಿನಲ್ಲಿ MG road first ಕ್ರಾಸ್ನಲ್ಲಿ ಮೂರನೇ ಅಂಗಡಿ ಇದೆ, ಅಲ್ಲಿ ಯಾವ ಅಂಗಡೀಲಿ ತೊಗೊಂಬಂದಿದ್ದೀನಿ ನಾನು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಮೇಲ್ಗಡೆ ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ.
ಇದು ತಿನ್ನೋದ ಇದು. ಇಲ್ಲಿ ನೋಡು, ಬೂದದು.
ಕೆಳಗಡೆ ಬೆಡ್ರೂಮೆಲ್ಲ ಕ್ಲೀನ್ ಆಯಿತು. ಈಗ ಮೇಲ್ಗಡೆ ರೂಮ್ಗಳ್ನ ಕ್ಲೀನ್ ಮಾಡ್ತಾಯಿದ್ದೀವಿ. ಇವತ್ತು ಎರಡು ರೂಮು ಕ್ಲೀನ್ ಮಾಡಿಬಿಡೋಣ ಅಂತ. ನನಗಂತೂ ಸ್ನೇಹಿತರೆ ಹತ್ತಿ ಇಳಿದು ಹತ್ತಿ ಇಳಿದು ಚೇರ್ ಮೇಲೆ ಜ್ವರ ಬರೋ ಥರನೇ ಆಗೋಗ್ಬಿಡ್ತು. ಸಂಜೆ ಅಷ್ಟರಲ್ಲಿ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಯಾವ ಎಡಿಟು ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಆ ಥರ ಆಗೋಯ್ತು. ಯಾಕೆಂದರೆ ಈ ಥರ ಕೆಲಸಗಳಿಗೆ ಇಬ್ಬಿಬ್ರು ಇರಬೇಕು. ಪಾಪ ಅವ್ರ ಕೈಲಾಗಿದ್ದ ಸಹಾಯನ ಅವ್ರು ಮಾಡ್ತಾರೆ. ನೋಡ್ತಾ ಇದ್ದೀರಲ್ವ, ಎಲ್ಲನೂ ನಾನೇ ಮಾಡಬೇಕು, ಹತ್ಬೇಕು ಇಳಿಬೇಕು, ಹತ್ಬೇಕು ಇಳಿಬೇಕು. ಹಬ್ಬ ಅಲ್ವಾ, ಎಲ್ಲ ಡೀಪ್ ಕ್ಲೀನ್ ಮಾಡಬೇಕು, ಧೂಳೆಲ್ಲ ಒದರಿ ಮತ್ತು ಬಟ್ಟೆ ಎಲ್ಲ ಒರೆಸಿ, ಇದೆಲ್ಲ ನಾನು ತಿಂಡಿ ಅಡುಗೆ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಶುರು ಮಾಡಿರೋ ಕೆಲಸ ಇದು. ಸುಜಿತ್ ಕೂಡ ಪಾಪ ಅವ್ನಿಗೆ ಆಗದಿದ್ರು ಈ ಥರ ತೆಕ್ಕೊಡಪ್ಪ ಅಂದರೆ ಕಷ್ಟಪಟ್ಟು ಎಳ್ಕೊಂಬಂದು ಕೊಡ್ತಿದ್ದ, ಅದು ಕೂಡ ಎಲ್ಪ್ ಮಾಡುತ್ತೆ ಪಾಪಚ್ಚಿ. ಈ ರೂಮು ಗೆಸ್ಟ್ ರೂಮ್ ಥರ ಇದು, ಯಾರಾದರೂ ಬಂದರೆ ಹೋದರೆ ಇಲ್ಲಿ ಮಲಗ್ತಾರೆ ಅಮ್ಮ ಹಿಂಗೆ ಯಾರಾದರೂ ಬಂದರೆ. ಇದನ್ನೇ ನಾವು ಜಾಸ್ತಿ ಯೂಸ್ ಮಾಡಲ್ಲ, ಆದರೂ ಹಬ್ಬ ಅಲ್ವಾ ಕ್ಲೀನ್ ಮಾಡ್ಕೊತಾ ಇದ್ದೀವಿ ಇದನ್ನು. ಸ್ನೇಹಿತರೆ, ಈ ರೂಮ್ಗೆ ಬಂದರೆ ಏನು ನೆನಪಾಗುತ್ತೆ ಗೊತ್ತಾ? ಈಗ 2023 ಅಲ್ವಾ, 2022 ಅಂದರೆ ಹೋದ ವರ್ಷ ವರಮಹಾಲಕ್ಷ್ಮಿಗೆ 2 ತಿಂಗಳು 1.5 ತಿಂಗಳು ಇದೆ ಅನ್ನೋ ಹಾಗೆ ನಮ್ಮನೆಯವ್ರಿಗೆ ಒಂದು ಮೇಜರ್ ಸರ್ಜರಿ ಆಗಿದೆ. ಮತ್ತೊಂದು ಸರ್ಜರಿ, ಇದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನು ಹೇಗಾಯಿತು ಅನ್ನೋದನ್ನು ಡೀಟೇಲಾಗಿ ನಾನು ನಿಮಗೆ ತಿಳಿಸ್ತೀನಿ. ಸತತವಾಗಿ 4.5 ಗಂಟೆಗಳ ಕಾಲ ನಡೆದಂಥ ಸರ್ಜರಿ ಇವ್ರಿಗೆ ಪ್ರಾಣ ಹೋಗುವಂಥ ಸ್ಟೇಜನ್ನು ತಂದು ಇಟ್ಕೊಂಡ್ಬಿಟ್ಟಿದ್ರು. ಆವಾಗ ಇವ್ರಿಗೆ ಹೋದ ವರ್ಷ, ಈ ಒಂದು ವರ್ಷ ಆಯಿತು ಸ್ನೇಹಿತರೆ ಸರ್ಜರಿ ಆಗಿ, ತುಂಬ ದೊಡ್ಡ ಸರ್ಜರಿ ಆಗಿರೋದು.
ಯಾವ ಥರ ಸಿಚುವೇಶನ್ನು ಅಂದರೆ ಸ್ನೇಹಿತರೆ, ಇನ್ನೊಂದು ಕಣ್ಣೀರಿನ ಕತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ದೇವರು ಅದು ಯಾಕೆ ಕೊಟ್ಟವ್ರಿಗೆ ಕಷ್ಟನ ಇಷ್ಟೊಂದು ಕೊಡ್ತಾನೋ ಗೊತ್ತಿಲ್ಲ, ಅಥವಾ ಜನಗಳ ಹೊಟ್ಟೆ ಉರಿಗೋನೇ ಹೀಗಾಗುತ್ತೋ ಏನೋ ನನಗೆ ಗೊತ್ತಿಲ್ಲ. ನೋಡಿ, ಇದೆಲ್ಲ ಅವರಿಗೆ ತಂದಿರೋ ಅಂಥದ್ದು. ಈ ಸಿಚುವೇಶನಲ್ಲಿ ಕೂಡ ನಾನು ಧೈರ್ಯಗೆಟ್ಟಿಲ್ಲ. ಎಂಥ ಸಿಚುವೇಶನ್ ಬಂದ್ರೂ ಧೈರ್ಯಗೆಡಲ್ಲ. ಈ ಥರ ಸಿಚುವೇಶನಲ್ಲಿ ಕೂಡ ನೋಡಿರಿ, ಅವ್ರಿಗೆ ತಂದಂಥ ಏರ್ ಬೆಡ್ಡು 2 ತಿಂಗಳು ಬೆಡ್ ರೆಸ್ಟ್ ಕೊಟ್ಟಿದ್ದೀನಿ. ಅಂದರೆ ಅವರು ಎದ್ದು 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 ಓಡಾಡೋಂಗಲ್ಲ ಸ್ನೇಹಿತರೆ, ಒಂದೇ ಸೈಡ್ನಲ್ಲಿ 2 ತಿಂಗಳು ಮಲಗಿದ್ದಾರೆ. ಹೇಗೆ ಸಾಧ್ಯ? ಮಲ್ಕೊಂಡೇ ಊಟ ಮಾಡಬೇಕು, ಆ ಒಂದೇ ಸೈಡ್ನಲ್ಲಿ ಮಲಗಿರಬೇಕು, ಎಲ್ಲನೂ ಯಥಾ ಪ್ರಕಾರ 2 ತಿಂಗಳು ಬೆಡ್ ಮೇಲೆ. ಆ ಥರ ಸಿಚುವೇಶನ್ನು, ಆ ಥರ ಸರ್ಜರಿ ಆಗಿರೋದು. ಆ ಥರ ಸರ್ಜರಿ ಮಾಡಿದರೂ ಕೂಡ ಇವತ್ತು ಅದರಲ್ಲೂ ಕಾಪಾಡಿಕೊಂಡು ದೇವರು ನನ್ನ ಆರೈಕೆಯಿಂದ ಮತ್ತೆ ಎದ್ದು ಯಥಾ ಪ್ರಕಾರ ಮನುಷ್ಯನಾಗಿ ಇವತ್ತು ಆರೋಗ್ಯವಾಗಿ ಚೆನ್ನಾಗಿ ಇದ್ದಾರೆ. ಆದರೆ ಆ ಥರ ಸಿಚುವೇಶನ್ಗಳಲ್ಲಿ ಕೆಲವರು ರಿಲೇಷನ್ನೇ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು, ಕೆಲವರು ಹೇಳ್ತಾ ಇರೋದು ತುಂಬ ಖುಷಿಪಟ್ಟರು ಆ ಸಿಚುವೇಶನ್ ನಮ್ಮ ಮನೆಯವ್ರಿಗೆ ಆದಾಗ. ಅಂದರೆ ಸ್ನೇಹಿತರೆ, ನಾನು ಹೇಳೋದು ಒಬ್ಬರ ಅಸಹಾಯಕತೆನ ಅಥವಾ ಒಬ್ಬರ ಕಷ್ಟ ಕಾಲನ ನಾವು ಯಾವತ್ತೂ ಖುಷಿ ಪಡಬಾರ್ದು. ಶತ್ರುಗಳೇ ಆಗಿದ್ದರೂ ಕೂಡ ನಾವು ಅವ್ರ ಕಷ್ಟನ ನಾವು ಮರುಗಬೇಕೋ ಹೊರ್ತು ಆ ಸಿಚುವೇಶನ್ನ ನಾವು ಎಂಜಾಯ್ ಮಾಡಬಾರ್ದು. ಯಾಕೆಂದರೆ ಭಗವಂತ ಎಲ್ಲರಿಗೂ ಎಲ್ಲ ಟೈಮ್ನು ಒಳ್ಳೆ ರೀತಿಯಲ್ಲೇ ಇಟ್ಟಿರಲ್ಲ ಅಲ್ವಾ? ನಮಗೂ ಕೆಟ್ಟ ಕಾಲ ಅನ್ನೋದು, ಅವ್ರಿಗೂ ಕೆಟ್ಟ ಕಾಲ ಅನ್ನೋದು ಬರ್ತಾ ಇರುತ್ತೆ. ಎಲ್ಲನೂ ಟೈಮು ಕಾಲಚಕ್ರ ತಿರುಗ್ತಾ ಇರುತ್ತೆ. ಮೇಲೋದೊಂದು ಕೆಳಗೆ, ಕೆಳಗೋದೊಂದು ಮೇಲೆ ಬರಲೇಬೇಕು. ಆದರೂ ಎಂಥ ಸಿಚುವೇಶನ್ ಆದ್ರೂ ನಾನು ಗೆದ್ಕೊಂಬಂದಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಇದು ಗುಬ್ಬಿನಲ್ಲಿರುವಂಥ ಫೇಮಸ್ ಡಾಕ್ಟ್ರು ಮನೆ, ಉದಯ್ ಕುಮಾರ್ ಸರ್ದು ಮನೆ ಅದು. ಅಂದರೆ ನಮ್ಮ family doctor, Pavan clinic doctor ಮನೆ ಹತ್ರನೇ ನಮ್ಮ ಮನೆ ಇರೋದು. ಅವ್ರದ್ದೇ ಇದು ಕ್ಲಿನಿಕ್ಕು. ಅಂದರೆ ನನಗೆ ಹೇಳಕ್ಕೆ ಬರ್ತಿರೋದು ಏನು ಅಂದರೆ ಸ್ನೇಹಿತರೆ, ದೇವರು ಎಲ್ಲರಿಗೂ ಒಂದೇ ಸಿಚುವೇಶನ್ನ ಇಟ್ಟಿರಲ್ಲ. ನಮಗೂ ಅವ್ರಿಗೂ ನಾಳೆ ದಿವಸ ಕಷ್ಟಗಳು ಬರುತ್ತೆ, ಅದನ್ನು ಎದುರಿಸ್ಬೇಕಾಗುತ್ತೆ. ಆದರೆ ನಮ್ಮ ಗುಣ ಎಂಥದ್ದು ಗೊತ್ತಾ? ನಮ್ಮ ಗಂಡ ಹೆಂಡ್ತಿಗಿಬ್ಬರು ಗುಣ, ನೀವು ನಂಬ್ತೀರಾ ಇಲ್ವೋ, ಬೇರೆಯವ್ರ ವಿಷಯನ ನಮ್ಮ ಮನೇಲಿ ಮಾತಾಡಲ್ಲ ಯಾವತ್ತೂ ಅಷ್ಟೇ. ನಮ್ಮ ಮನೆಯವರು ಬೈತಾರೆ, ಯಾರೇ ಬಂದು ನಮ್ಮ ಮನೇಲಿ ಬೇರೆಯವ್ರ ವಿಷಯ ಮಾತಾಡಿದ್ರೆ ನಮ್ದು ಎಷ್ಟಿದೆ ಅಷ್ಟು ಮಾತಾಡಿ, ಬೇರೆಯವ್ರದ್ದು ಬೇಡ ನಮಗೆ. ನಮ್ಮ ಗಂಡ ಹೆಂಡ್ತಿ ಇಬ್ಬರು ಅಷ್ಟೇ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ, ಬೇರೆಯವ್ರ ಬಗ್ಗೆ ನಮ್ಮ ಮನೇಲಿ ನಾವು ಮಾತಾಡಲ್ಲ. ಯಾಕೆಂದರೆ ಯಾವಾಗಲೂ ಕಂಡವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಾವು ಉದ್ಧಾರ ಆಗೋದು ಯಾವಾಗ? ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋದು ಯಾವಾಗ? ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ನಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡೋದು ಯಾವಾಗ? ಇವಾಗಿರುವಂಥ ಸಿಚುವೇಶನ್ ನೋಡಿದ್ರೆ ಮನುಷ್ಯಂಗೆ ಇರೋದೇ 100 ವರ್ಷ ಆಯಸ್ಸು ಅಂತಾರೆ. ಇವಾಗಿನ ಸಿಚುವೇಶನ್ ನೋಡಿದ್ರೆ 108 ಕಾಯಿಲೆಗಳು, 50 ವರ್ಷ ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ.
ಆದಷ್ಟು ಬೇರೆಯವ್ರಿಗೆ ನಾವು ಒಳ್ಳೆಯದನ್ನೇ ಬಯಸ್ತೀವಿ. ಒಬ್ರಿಗೆ ಕಷ್ಟ ಬಂದರೆ ಅವ್ರನ್ನ ನೋಡು ನನಗೆ ಹಿಂಗೆ ಆಡ್ಕೊಂಡಿದ್ರು ಮಾಡಿದರು ಅವ್ರಿಗೆ ಆಗಬೇಕು ಅಂತ ಯಾವತ್ತೂ ನಾವು ಆಡ್ಕೊಂಡಿಲ್ಲ. ಯಾವತ್ತೂ ಅವ್ರುಗಳಿಗೆ ನಾವು ಕೇಡನ್ನು ಬಯಸಿಲ್ಲ. ಯಾಕೆಂದರೆ ನಮ್ಮ ಗಂಡ ಹೆಂಡ್ತಿಲಿ ಇರೋದು ಅದೇ ಗುಣ ಸ್ನೇಹಿತರೆ. ಯಾಕೆ ಹೇಳ್ತೀನಿ ಅಂತಂದರೆ ಆ ಥರ ಸಿಚುವೇಶನ್ಗಳಲ್ಲಿ ಅವ್ರು ಎಂಜಾಯ್ ಮಾಡಿ ಸಣ್ಣ ಮಗು ಇಟ್ಕೊಂಡು ಅವ್ರ ಪ್ರಾಣನ ಉಳಿಸ್ಕೊಳ್ಳಿಕ್ಕೆ ಹೋರಾಡ್ತಾ ಇದ್ದೀನಿ. ಮತ್ತು ಮೊದಲನೇ ಸಿಚುವೇಶನ್ಗೆ ಬಂದ್ಬಿಟ್ಟಿದ್ದೆ ನಾನು. ನಮ್ಮಲ್ಲಿರುವಂಥ ಒಳ್ಳೆತನನೋ ಏನೋ ಗೊತ್ತಿಲ್ಲ, ಭಗವಂತ ಮತ್ತೆ ಪ್ರಾಣನ ಕೊಟ್ಟು ಒಂದೊಂದು ಕಷ್ಟದ ಹಿಂದೆನೂ ಒಂದೊಂದು ಅಚೀವ್ಮೆಂಟ್ನ ದೇವರು ನನಗಿಟ್ಟಿದ್ದಾನೆ. ಆ ಕಷ್ಟದಿಂದ ನಾವು ಪಾರಾಗಿ ಬಂದು ಇನ್ನೂ ಒಂದು ಅಚೀವ್ಮೆಂಟ್ನ ನಾವು ಮಾಡಿದ್ದೀವಿ. ಅದನ್ನು ನಾನು ಮುಂದೆ ಯಾವಾಗಾದರೂ ಸಿಚುವೇಶನ್ನ ಬಂದಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾಕೆಂದರೆ ಒಂದು ಮಹದಾಸೆ ಇದೆ ಅವರು, ಅದನ್ನು ನಾನು ಮುಂಚೆನೇ ಬಡಾಯಿ ಕೊಚ್ಕೊಳಲ್ಲ ಸ್ನೇಹಿತರೆ. ನಮ್ಮ ಮೊದಲಿಂದನೂ ಅದೇ ಗುಣ, ಮಾಡಿ ತೋರಿಸ್ತೀವಿ ಹೊರತು ಮುಂಚೆನೇ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕೊಚ್ಕೊಳ್ಳಲ್ಲ. ಯಾಕೆಂದರೆ ನಾವು ಯಾವತ್ತೂ ನಾವು ಮಾಡಿ ತೋರಿಸ್ಬೇಕು ಹೊರತು ನಮ್ಮ ಆಡ್ಕೊಳೋರ ಮುಂದೆ ನಮ್ಮ ಸೈಲೆಂಟಾಗಿ ನಾವು ಅಚೀವ್ಮೆಂಟ್ನ ಮಾಡಿ ತೋರಿಸ್ತೀವಲ್ಲ, ಅದು ನಿಜವಾದ ಸಾಧನೆ. ಬಡಾಯಿ ಕೊಚ್ಕೊಂಡು ಇನ್ನೊಂದು ಮಾಡಿಕೊಂಡು ಮಾಡ್ದಲೇ ಕೈ ಮುದ್ರೆ ಕುತ್ಕೊತೀವಲ್ಲ, ಅದಲ್ಲ ಸಾಧನೆ. ಮಾಡ್ದಲೇ ಬಾಯಲ್ಲಿ ಹೇಳ್ದಲೇ ಮಾಡಿ ತೋರಿಸ್ತೀವಲ್ಲ, ಅದು ನಮ್ಮ ಅಚೀವ್ಮೆಂಟು. ಅದರ ಒಂದು ಯಶಸ್ಸಿನ ದಾರಿಯಲ್ಲೇ ನಡೀತಾ ಇದ್ದೀನಿ. ಅದು ಕಂಪ್ಲೀಟ್ ಆದಮೇಲೆ ಏನು ನಮ್ಮ ಐಡಿಯಾ ಏನು ಅಂತ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಅದರ ಒಂದು ದಾರಿನಲ್ಲೇ ನಡೀತಾ ಇದ್ದೀವಿ. ಅಂದರೆ ನೋಡಿ, ನಾನು ನಮ್ಗೆ ಯಾರಾದರೂ ಕೇಡು ಬಯಸಿದ್ರೋ, ಯಾರ್ಯಾರು ನಮಗೆ ಹಾಗಾಗಲಿ ಹೀಗಾಗಲಿ ಅಂತ ಬಯಸಿದ್ರೋ, ಅವರೆಲ್ಲ ಇವತ್ತು ಭಗವಂತ ಯಾವ ಸ್ಥಿತಿಲಿ ಇಟ್ಟಿದ್ದಾನೆ ಅಂದರೆ ಕಣ್ಣಾರ ನೋಡ್ತಾ ಇದ್ದೀನಿ, ಕಣ್ಣಾರ ನೋಡ್ತಾ ಇದ್ದೀನಿ. ಅವ್ರವ್ರ ಸಿಚುವೇಶನ್ ಹೇಗಿದೆ, ಅವ್ರು ನಿಜವಾಗ್ಲೂ ಅವ್ರ ಮೇಲೆ ಎದ್ದೊಳಕ್ಕೆ ಸಾಧ್ಯವಿಲ್ಲ, ಆ ಥರ ಸಿಚುವೇಶನ್ಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅವ್ರುಗಳು. ಅದಕ್ಕೆ ಹೇಳೋದು, ಒಬ್ರಿಗೆ ಯಾವತ್ತೂ ಕೆಟ್ಟದ್ದನ್ನು ಬಯಸಬಾರ್ದು. ಒಬ್ಬರ ಕಷ್ಟನ, ಒಬ್ಬರ ಅಸಹಾಯಕತೆನ ನಾವು ಯಾವತ್ತೂ ದುರುಪಯೋಗ ಪಡಿಸ್ಕೋಬಾರ್ದು. ಇಷ್ಟೆಲ್ಲ ಒಳ್ಳೆತನ ಇದ್ರೂ ದೇವ್ರಿಗೆ ನಮ್ಗೆ ಇಷ್ಟೊಂದೆಲ್ಲ ಕಷ್ಟ ಕೊಟ್ಟ, ಮತ್ತು ಕೆಟ್ಟದಲ್ಲೇ ನಡೆದವ್ರಿಗೆ ಬಿಡ್ತಾನ ಭಗವಂತ ಹೇಳಿ? ಇನ್ನೂ ಒಂದು ನನ್ನ ಅನುಭವದ ಮಾತನ್ನ ಹೇಳ್ತೀನಿ ಸ್ನೇಹಿತರೆ. ರಕ್ತ ಸಂಬಂಧಗಳಿಗೆ ಫಸ್ಟು ಬೆಲೆ ಕೊಡಬೇಕು. ಯಾಕೆ ಗೊತ್ತಾ? ಎಷ್ಟೋ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಹೊಡೆದಾಡ್ಕೊಂಡು ದೂರ ಇರ್ಬೋದು, ಆದರೆ ಕಷ್ಟ ಅಂತ ಬಂದಾಗ, ದಯವಿಟ್ಟು ಹೇಳ್ತೀನಿ, ಕಷ್ಟ ಅಂತ ಬಂದಾಗ ಸ್ಪಂದಿಸಿ. ಅಕ್ಕ ತಂಗಿಯರು ಅಣ್ಣ ತಮ್ಮಂದರು ಸ್ಪಂದಿಸ್ಬೇಕು. ಯಾಕೆ ಅಂತಂದರೆ ಯಾರೂ ಹೊರ್ಗಡೆಯವ್ರು ಸ್ಪಂದಿಸಲ್ಲ. ನಾವು ಖುಷಿಯಾದ ಟೈಮ್ನಲ್ಲಿ ಸ್ಪಂದಿಸ್ದಲೇ ಕುಟುಂಬಗಳು ಬೆರಿದಲ್ಲೇ ಇರ್ಬೋದು, ಆದರೆ ಕಷ್ಟ ಅಂತ ಬಂದಾಗ ರಕ್ತ ಸಂಬಂಧಿಗಳು ಖಂಡಿತವಾಗೂ ಸ್ಪಂದಿಸಬೇಕು. ಯಾಕೆ ಅಂತ ಎಲ್ಲಿದೆ, ನಾವೇ ರಕ್ತ ಸಂಬಂಧಿಗಳು ಸ್ಪಂದಿಸಲಿಲ್ಲ ಅಂತ ಅಂದರೆ ಸಂಬಂಧಗಳಿಗೆ ಬೆಲೆ ಎಲ್ಲಿದೆ ಸ್ನೇಹಿತರೆ? ಯಾವುದೇ ಸಿಚುವೇಶನ್ನು ಖುಷಿ ಸಂದರ್ಭಗಳಲ್ಲಿ ನಾವು ಹೋಗ್ದಲೇ ಇರ್ಬೋದು, ಕಷ್ಟ ಸಂದರ್ಭಗಳಲ್ಲಿ ಅಣ್ಣ ತಮ್ಮಂದಿರು, ಯಾಕೆಂದರೆ ಆ ಸಿಚುವೇಶನಲ್ಲಿ ನಮ್ಗೆ ಯಾರೂ ಆಗಿರಲಿಲ್ಲ. ನಮ್ಮ ಮನೆಯವರ ಅಣ್ಣ ತಮ್ಮಂದಿರಾಗಲಿ, ಅವರ ಅಪ್ಪ ಅಮ್ಮಂದ್ರಾಗಲಿ ಎಲ್ಲರೂ ಕೈ ಬಿಟ್ಬಿಟ್ಟಿದ್ರು. ಆ ಸಿಚುವೇಶನಲ್ಲಿ ಎಲ್ಲರೂ ಇದ್ದು ಅನಾಥರಾಗಿದ್ವಿ. ಅವತ್ತಿನ ದಿವಸ ನಮ್ಮ ಮನೆಯವ್ರನ್ನ ಉಳಿಸ್ಕೊಳ ಅಂತ ಇದರಲ್ಲಿ ಎಷ್ಟು ಹೋರಾಡಿದ್ದೀನಿ ಅಂತ ಅಂದರೆ, ಎಲ್ಲ ಇದ್ದೀರಾ, ಎಲ್ಲ ಇದ್ದರೂ ಯಾರೂ ಸಪೋರ್ಟ್ ಮಾಡಲಿಲ್ಲ ಅಣ್ಣಂಗಾಗಲಿ ಓಡಾಡೋಕ್ಕೆ. ಯಾಕೆಂದರೆ ದುಡಿಬೇಕಾದ್ರೆ ಎಲ್ಲರೂ ದುಡಿಸ್ಕೊಂಡು ತಿಂತೀರ, ಆದರೆ ಮೂಲೆ ಕೂತ್ಕೊಂಡಾಗ ಯಾರೂ ಬೇಕಾಗಲ್ಲ. ಅವತ್ತು ಜಮೀನು ತೋಟ ಅಂತ ಇಷ್ಟೆಲ್ಲ ಮಾಡಲಿಕ್ಕೆ ಎಷ್ಟು ಕಷ್ಟ ಬಿದ್ದು ಈ ಥರ ಮೂಲೇಲಿ ಕೂತ್ಕೊಂಡಾಗ ಯಾರೂ ಬಂದು ನೋಡಲಿಲ್ಲ ಸ್ನೇಹಿತರೆ ಅವರನ್ನು. ಅವರು ಅವತ್ತೇನಾದರೂ ಹೋಗಿದ್ರೆ ಇವತ್ತು ನಮ್ಮ ಕುಟುಂಬ, ನನ್ನ ಮಕ್ಕಳು, ನಾನು ಅನಾಥರಾಗ್ಬಿಡ್ತಿದ್ವಿ. ಅದಕ್ಕೆ ಹೇಳೋದು, ಕಷ್ಟಗಳಲ್ಲಿ ಭಾಗಿಯಾಗಿ, ಕಷ್ಟಗಳಲ್ಲಿ ಖುಷಿ ಸಂದರ್ಭಗಳಲ್ಲಿ ನೀವು ಭಾಗಿಯಾಗದಿದ್ರೂ ರಕ್ತ ಸಂಬಂಧಿಗಳು ಹೊರಗಡೆಯವ್ರು ಬೇಡ, ರಕ್ತ ಸಂಬಂಧಿಗಳು ಇಂಥ ಸಿಚುವೇಶನಲ್ಲಿ ಕೈ ಚಾಚಿ ಸಹಾಯ ಮಾಡ್ಕೊಳ್ಳಿ. ದುಡ್ಡಿಂದು ಸಹಾಯ ಬೇಡ, ಒಂದು ಆಸರೆಯಾಗಿ ನಾವಿದ್ದೀವಿ ಅನ್ನೋ ಒಂದು ಧೈರ್ಯನ ಕೊಡ್ತಿರಲ್ಲ, ಅದು ಒಂದು ಒಂದು ಸಹಾಯ ಅಂತ ಹೇಳೋದು. ಆ ಥರ ಅದನ್ನು ನಾನು ಹೇಳೋದು, ರಕ್ತ ಸಂಬಂಧಗಳಿಗೆ ಬೆಲೆ ಕೊಡಿ. ಕಷ್ಟ ಸಂದರ್ಭಗಳಲ್ಲಿ ಕಣ್ಣಿಂದ ನೋಡಿನೂ ಸುಮ್ಮನೆ ಇರಬೇಡಿ, ನಮ್ಮ ಕೈಲಾಗಿದ್ದ ಸಹಾಯನ ಮಾಡಿ. ಮಾಡೋಕ್ಕಾಗಲಿಲ್ಲ ಅಂದ್ರೂ ಸುಮ್ಮನೆ ಇರಿ, ಇಲ್ಲಾಂದರೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅವ್ರ ಬಗ್ಗೆ ಇನ್ನೊಂದೇನೋ ಹರ್ಸೋದು, ಅವ್ರಿಗೆ ಹಿಂಗಾಗಲಿ ಹಂಗಾಗಲಿ ಸತ್ತೋಗಲಿ ಅಂತ ಬಯಸೋದು, ಇದೆಲ್ಲ ತಪ್ಪು ಅಲ್ವಾ ಸ್ನೇಹಿತರೆ? ಯಾಕೆ ಅಂದರೆ ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನಾವು ಯಾರಿಗೂ ದ್ವೇಷ ಮಾಡಿಲ್ಲ, ನಾವೇನೂ ತೊಗೊಂಬಂದವರು ಅಲ್ಲ. ಇವತ್ತಿನವರೆಗೂ ಕಷ್ಟಪಟ್ಟು ದುಡಿದು ಅಷ್ಟೇ ಖುಷಿಯಾಗಿದ್ದೀವಿ. ಆದರೂ ನಾವು ಯಾರಿಗೂ ತೊಂದರೆ ಕೊಡದಿದ್ರು ಯಾಕೆ ನಮ್ಗಳನ್ನ ಕಂಡ್ರೆ ಅಷ್ಟು ದ್ವೇಷ, ಅಸೂಯೆ ಯಾತಕ್ಕೆ? ನೀವೇನೇ ದ್ವೇಷ ಮಾಡಿದ್ರು ಕೂಡ ನಿಮ್ಮನ್ನು ಪ್ರೀತಿಯಾಗೇ ಸ್ವೀಕರಿಸ್ತೀವಿ, ನಮ್ಮ ಪ್ರೀತಿಯಿಂದನೇ ನೋಡ್ಕೋತೀವಿ. ಬಿಟ್ಬಿಡಿ ಒಬ್ಬರ ಮೇಲಿನ ದ್ವೇಷ ಅಸೂಯೆನ ಬಿಟ್ಬಿಡಿ. ಭಗವಂತ ಎಲ್ಲಾದರೂ ನಮ್ಮನ್ನು ನಮ್ಮ ಮಕ್ಕಳನ್ನ ಕಾಪಾಡ್ತಾನೆ. ಯಾಕೆ ಈ ಅನುಭವದ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಅಷ್ಟು ಚಿಕ್ಕ ವಯಸ್ಸಿಗೆ ನಾನು ನೋವು ನಲಿವು ಕಷ್ಟ ಸುಖ ಪ್ರತಿಯೊಂದನ್ನು ನೋಡಿದ್ದೀನಿ ಸ್ನೇಹಿತರೆ. ಎಲ್ಲನೂ ಜೀವನದ ಅನುಭವ ಇಷ್ಟು ಚಿಕ್ಕ ವಯಸ್ಸಿಗೆ ಎಲ್ಲ ಸೇವೆಗಳ್ನು ಮಾಡಿದ್ದೀನಿ, ಎಲ್ಲ ಥರದ ಅನುಭವಗಳನ್ನು ನಾನು ಪಡ್ಕೊಂಡಿದ್ದೀನಿ. ಏನಾದರೂ ತಪ್ಪು ಹೇಳಿದರೆ ಕ್ಷಮೆ ಇರಲಿ ಸ್ನೇಹಿತರೆ.
ಇವಾಗ ಹಂಗೆ ರೂಮ್ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ರೋಹಿತ್ದು ಇದು ಫೋಟೋ, ಚಿಕ್ಕ ವಯಸ್ಸಿನಲ್ಲಿ ತೆಗೆದಂಥ ಫೋಟೋ ನೋಡಿ. ಇವಾಗ ಆಲ್ಬಮ್ನೆಲ್ಲ ನಾನು ಎಷ್ಟು ಆಲ್ಬಮ್ಸ್ ಇದ್ದಾವೆ ಅಂದರೆ ಸ್ನೇಹಿತರೆ, ಅಷ್ಟು ಫಂಕ್ಷನ್ಗಳು ಮಾಡಿದ್ದೀವಿ ನಮ್ಮ ಮನೆಯಲ್ಲಿ. ಎಲ್ಲನೂ ಕ್ಲೀನ್ ಮಾಡಿ ಜೋಡಿಸ್ತಾ ಇದ್ದೀನಿ. ರೋಹಿತ್ ರೂಮ್ ಕೂಡ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾಯಿತು. ಕೆಲವೊಂದು ಹಳೇ ಬಟ್ಟೆಗಳಿದ್ದಾವೆ, ಅವೆಲ್ಲ ಕಟ್ಟಿ ಒಂದು ಕಡೆ ಇಟ್ಟಿದ್ದೀವಿ. ಇದು ನಮ್ಮ ಎಂಗೇಜ್ಮೆಂಟ್ ಫೋಟೋ. ಇದು ನಮ್ಮ ಗಟ್ಟಿ ಲೇಔಟ್ನಲ್ಲಿ ಕಟ್ಟಿರುವಂಥ ಮನೆಯದು ಗೃಹ ಪ್ರವೇಶದ ಫೋಟೋ. ಇಂಥವು ಬೇಜಾನಿದ್ದಾವೆ ಸ್ನೇಹಿತರೆ. ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ ಸ್ನೇಹಿತರೆ, ಎಲ್ಲ ಟೈಮಲ್ಲೂ ಅಷ್ಟೇ ನಮ್ಮ ಹೆಣ್ಮಕ್ಳು ತುಂಬ ಧೈರ್ಯವಾಗಿರಬೇಕು. ಧೈರ್ಯನ ಕಳ್ಕೊಂಡ್ವಿ, ಆತ್ಮವಿಶ್ವಾಸನ ಕಳ್ಕೊಂಡ್ವಿ ಅಂದರೆ ನಾವು ಜೀವನನೇ ಕೆಲವೊಂದು ಸಲ ಕಳ್ಕೋಬೇಕಾಗುತ್ತೆ. ಹಾಗಾಗಿ ನಮ್ಮ ಹೆಣ್ಮಕ್ಳು ಎಲ್ಲ ಟೈಮಲ್ಲೂ ಧೈರ್ಯವಾಗಿರಬೇಕು ಅಂತ. ಎರಡನೇ ಸಲ ಸರ್ಜರಿ ಆದಾಗ ಯಾರ್ಯಾರು ಹೆಲ್ಪ್ ಮಾಡಿದ್ರು, ಏನಾಯಿತು ಅಂತ ಯಾವಾಗಾದರೂ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಸ್ನೇಹಿತರೆ. ಮುಂದೆ ಒಂದು ನಿಮಗೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೆಸಿಪಿ ಅಂತ ನೋಡ್ಕೊಂಬನ್ನಿ. ಸಿಹಿ ಕುಂಬಳಕಾಯಿ ಖಾರ ಪಲ್ಯ ಮತ್ತು ಸಿಹಿ ಪಲ್ಯ. ಇದು ಅಮ್ಮ ಹೇಳ್ಕೊಟ್ಟಂತಹ ರೆಸಿಪಿ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ. ಇದನ್ನು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಆದರೆ ಚೆನ್ನಾಗಿರುತ್ತೆ. ಈ ಥರ ಹಣ್ಣಾಗಿ ಬಲ್ತಿರಬೇಕು. ಮೇಗಲ್ ತೊಗಟೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಚಿಕ್ಕದಾಗಿರೋ ಅಂಥ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ ಇದಕ್ಕೆ. ಆಲ್ಮೋಸ್ಟ್ ಹಬ್ಬದ ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದಾಯಿತು ಸ್ನೇಹಿತರೆ. ಮುಗಿಸ್ತಾ ಬರ್ತಾಯಿದ್ದೀನಿ ಒಂದೊಂದೇ ಒಂದೊಂದೇ. ಒಬ್ಬಳೇ ಮಾಡೋದ್ರಿಂದ ತುಂಬ ಕಷ್ಟ ಆಗ್ತಾಯಿದೆಯಾ ವೀಡಿಯೋಗಳು ಎಡಿಟ್ ಮಾಡಲಿಕ್ಕೆಲ್ಲ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟ್ಟುಗುಟ್ಟ ನಂತರ ಕರಿಬೇವು ಹಾಕ್ಕೊಳ್ಳೋಣ. ಸಾರಿ, ಕಡಲೆಬೇಳೆ ಹಾಕ್ಕೊಂಡು ಆಮೇಲೆ ಕರಿಬೇವು ಹಾಕ್ಕೋತೀನಿ ನಾನು. ನಂತರ ಇದಕ್ಕೆ ಒಂದು ಚಿಕ್ಕ ಕುಂಬಳಕಾಯಿನ ಎರಡೂ ಮಾಡ್ತಾಯಿದ್ದೀನಿ, ಸಿಹಿ ಮತ್ತು ಖಾರ ಪಲ್ಯ ಎರಡೂ ಮಾಡ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು 4-5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಗೊತ್ತು ಖಾರ ಕಡಿಮೆ ನಾವು ಅಂತ. ಒಂದೆರಡು ಗಡ್ಡೆ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಫ್ರೈ ಆದ ನಂತರ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದೆರಡು ಈರುಳ್ಳಿ ಆದರೆ ಸಾಕಾಗುತ್ತೆ. ಕುಂಬಳಕಾಯಿ ಜಾಸ್ತಿ ಇದ್ದರೆ ಒಂದು 3-4 ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಕೆಂಪಗಾಗೋ ಥರ ಹುರ್ಕೋಬೇಕು. ಕುಕ್ಕರ್ನಲ್ಲಿ ಮಾಡೋದ್ರಿಂದ ಸ್ನೇಹಿತರೆ ತುಂಬ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ನಾನು ಕುಕ್ಕರ್ನಲ್ಲಿ ಖಾರ ಪಲ್ಯ ಮಾತ್ರ ಕುಕ್ಕರ್ನಲ್ಲಿ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಕುಂಬಳಕಾಯಿನ ಸೇರಿಸ್ಬೇಕಾಗತ್ತೆ. ಅಂದರೆ ಸ್ನೇಹಿತರೆ, ಕೆಲವ್ರು ಖಾರದ ಪುಡಿ ಹಾಕ್ತಾರೆ, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಹಸಿರು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ನಾವು ಹೇಗೆ ಮಾಡ್ತೀವಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದು ದೋಸೆಗೆ, ಅಕ್ಕಿ ರೊಟ್ಟಿ, ಸಾಮಾನ್ಯವಾಗಿ ನಾನು ದೋಸೆಗೆ ಮಾಡ್ತೀನಿ. ಅಕ್ಕಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಇದು, ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ಪಲ್ಯ ನಾನಿದು ಕುಂಬಳಕಾಯಿ ಪಲ್ಯ. ನೋಡಿ, ಇವಾಗ ಕುಂಬಳಕಾಯಿನ ಸೇರಿಸ್ತಾ ಇದ್ದೀನಿ. ಇದು ಸೇರಿಸಿದ ನಂತರ ಒಗ್ಗರಣೆಲೆಲ್ಲ ನಾನೇನು ಬಾಡಿಸಲ್ಲ, ಜಸ್ಟು ಈ ಥರ ಮೇಲೆ ಹಾಕ್ಬಿಟ್ಟು, ಈ ಥರ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸಿ, ಜಾಸ್ತಿ ನೀರು ಹಾಕ್ಬಾರ್ದು ಸ್ನೇಹಿತರೆ, ಆಲ್ರೆಡಿ ಕುಂಬಳಕಾಯಲ್ಲಿ ನೀರಿನ ಪದಾರ್ಥ ಮೊದಲೇ ಕುಂಬಳಕಾಯಿ ಸ್ವಲ್ಪ ಸೇರಿಸ್ಬೇಕಷ್ಟೇ. ಒಂದು ಚಿಕ್ಕ ಟೀ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ರೆ ಸಾಕು, ಅದೇನು ಸೀದೋಗಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅಕ್ಕಿ ರೊಟ್ಟಿಗಂತೂ ಏಳು ಮಾಡಿಸಿದಂತಹ ಪಲ್ಯ ಇದು. ನೀವೆಲ್ಲ ಹೇಗೆ ಮಾಡ್ತೀರಂತ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಈಗ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಒಂದು ನೋಡಿ ಕುಂಬಳಕಾಯಿ ಎಷ್ಟಿದೆ, ನಾನು ಒಂದು 3-4 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಇದು ತೆಂಗಿನಕಾಯಿ ಸೇರಿಸ್ಕೊಂಡ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಬರ್ಸ್ಕೊಂಡ್ರೆ ರುಚಿ ರುಚಿಯಾದಂತಹ ಕುಂಬಳಕಾಯಿ ಪಲ್ಯ, ಖಾರ ಪಲ್ಯ ರೆಡಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇದು ಸಿಹಿ ಕುಂಬಳಕಾಯಿ ಪಲ್ಯನ ಮತ್ತು ಸಿಹಿ ಪಲ್ಯನ ಇದು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ ಕಡೆ ಇಟ್ಟಿದ್ದೀನಿ, ಅದು ಆದ ನಂತರ ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಜಾಸ್ತಿ ಇಟ್ಕೊಂಡ್ರು ತೊಂದರೆ ಏನಿಲ್ಲ. ಕುಂಬಳಕಾಯಿ ಬೆಂದ ನಂತರ ಬಸ್ಬಿಟ್ಟು ನೀವು ಬೆಲ್ಲನ ಸೇರಿಸ್ಬಹುದು. ಈಗ ಇದಕ್ಕೆ ನೀರು ಮಳ್ಳದ ನಂತರ ಕುಂಬಳಕಾಯಿನ ಸೇರಿಸ್ಕೊಬೇಕು. ಸ್ನೇಹಿತರೆ, ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ, ರೆಸಿಪೀಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಕುಂಬಳಕಾಯಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿಟ್ಬಿಟ್ರೆ ಆಲ್ಮೋಸ್ಟು ಇದು ಮೆತ್ತಗೆ ಬೇಯಬೇಕು. ಇದು ಮೊದಲೇ ನಾವು ಕುಂಬಳಕಾಯಿನ ಬೆಲ್ಲನ ಸೇರಿಸ್ಬಿಟ್ರೆ ಒಂಥರ ಬೇಯಲ್ಲ ಇದು ಕುಂಬಳಕಾಯಿ. ಹಾಗಾಗಿ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಕುಂಬಳಕಾಯಿ.
ಈ ಥರ ಸಾಫ್ಟ್ ಆದ ನಂತರ ಬೆಲ್ಲನ ಸೇರಿಸ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ. ನಾನು ನಮ್ಮಮ್ಮ ಹೇಳ್ಕೊಟ್ಟಿರೋ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಈಗ ಬೆಲ್ಲನ ಸೇರಿಸ್ಕೊಂಡ ನಂತರ ಒಂದು ಪ್ಲೇಟನ್ನು ಮುಚ್ಚಿಟ್ಬಿಟ್ರೆ ಬೆಲ್ಲ ಎಲ್ಲ ಕರ್ಕೊಳ್ಳುತ್ತಿದ್ದು. ಬೆಲ್ಲ ಕರಗಿದ ನಂತರ ಇದಕ್ಕೆ ಏಲಕ್ಕಿ ಮತ್ತು ತೆಂಗಿನಕಾಯಿನ ಸೇರಿಸ್ಕೊಂಡ್ರೆ ಸಿಹಿ ಕುಂಬಳಕಾಯಿ ಪಲ್ಯ ರೆಡಿ. ಎರಡನ್ನೂ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ನಮ್ಮ ಮನೇಲಿ ಯಾವತ್ತೂ ಸಾಮಾನ್ಯವಾಗಿ ಒಂದು ಥರ ಪಲ್ಯ ಮಾಡಲ್ಲ, ಎರಡನ್ನೂ ಮಾಡ್ತೀನಿ ಸ್ನೇಹಿತರೆ. ಈಗ ನೋಡಿ, ಒಂದು 3 ಏಲಕ್ಕಿ ಕಾಯಿನ ಬಾಯಿ ಓಪನ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸಿಪ್ಪೆನ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ, ಓಪನ್ ಮಾಡಿಬಿಟ್ಟು. ನೋಡಿ, ಆಲ್ಮೋಸ್ಟ್ ಬೆಲ್ಲ ಎಲ್ಲ ಕರಗಿದೆ. ಇವಾಗ ತೆಂಗಿನಕಾಯಿನ ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ಧಾರಾಳವಾಗಿ ನೀವು ಎಷ್ಟಾದ್ರು ಸೇರಿಸ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ತುಂಬ ಈಸಿಯಾಗಿ ಬೇಯಲಿಕ್ಕೇನು ಟೈಮ್ ತೊಗೊಳ್ಳಲ್ಲ ಕುಂಬಳಕಾಯಿ, ತುಂಬ ಈಸಿಯಾಗಿ ಆಗುತ್ತೆ. ಇದು ಈ ಥರ ಮಿಕ್ಸ್ ಆಗಿದ್ಮೇಲೆ ಇದು ಕುಂಬಳಕಾಯಿ ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ಇವಾಗ ಖಾರ ಕುಂಬಳಕಾಯಿ ಪಲ್ಯ ವಿಷಲ್ ಹೋಗಿದೆ. ಇದು ತೋರಿಸ್ತೀನಿ ಬನ್ನಿರಿ ಹೇಗಾಗಿದೆ ಅಂತ ನೋಡಿ. ಕರೆಕ್ಟಾಗಿ ನೀರು ಹಾಕಿದ್ದೀನಿ. ನೀರು ಯಾವತ್ತೂ ಕಡಿಮೆನೇ ಹಾಕ್ಕೋಬೇಕು, ಇಲ್ಲಾಂದರೆ ನೀರು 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 ಥರ ಆಗೋಗುತ್ತೆ. ಇವಾಗ ಏನಿಲ್ಲ, ತೆಂಗಿನಕಾಯಿ ಎಲ್ಲ ಸುಮ್ಮನೆ ಮೇಲೆ ಹಾಕಿ ಕೂಗ್ಸಿದ್ವಲ್ವ, ಇವಾಗ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದನ್ನು ಜಸ್ಟು ತೆಂಗಿನಕಾಯಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ಜಸ್ಟ್ ಒಂದು ಮಿಕ್ಸ್ ಕೊಟ್ಟರೆ ಕುಂಬಳಕಾಯಿ ಖಾರ ಕುಂಬಳಕಾಯಿ ಪಲ್ಯ ಮತ್ತು ಸಿಹಿ ಕುಂಬಳಕಾಯಿ ಪಲ್ಯ ಎರಡೂ ರೆಡಿ ಆಗುತ್ತೆ ಸ್ನೇಹಿತರೆ. ಹೇಗಿತ್ತು ಅಂತ ತಿಳಿಸಿ, ಜೊತೆಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you.